ಇಲ್ಲಿ ನೀವು ನೋಡ್ತಿದ್ರಲ್ಲ ನೋಡಿ, ಡಬಲ್ ದುಪಟ್ಟ ಕಲೆಕ್ಷನ್ ನಿಮ್ಮ ಸಾರಿಗೆ ತಗೊಂಡು ಬಂದೀನಿ. ಆ್ಯಂಡ್ ಬ್ಲೌಸ್ ಬಿ ನೋಡ್ತಿರಲ್ಲ, ಇಲ್ಲ ಡಿಸೈನ್ ವರ್ಕ್ ತೋಡ್ ಬರ್ತದೆ ನೋಡಿ. ಬ್ರೈಡಲ್ ಲೆಹಂಗಾ ನೀವು ನೋಡ್ತೀರಲ್ಲ, ರೆಡ್ ಕಲರ್ ಕಾಂಬಿನೇಷನ್ ನೋಡ್ತೀರ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಚಮ್ಕಿ ವರ್ಕ್ ತೋಡ್ ಬರ್ತದೆ ಡಿಸೈನ್ ಇಲ್ಲ. ಮ್ಯಾಗಿಂಚಲ್ ಆ್ಯಂಡ್ ಮ್ಯಾಗಿಂಚಲ್ ಕೆಲ ಇಂಚಲ್ ಐತೆ ನಿಮಗೆಲ್ಲ. ವೆಲ್ವೆಟ್ ಬಟ್ಟೆ ನಿಮ್ಗೆ ಬರ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ ಅಲ್ಲ, ಬೋರ್ಡರ್ ವರ್ಕ್ ತೋಡ್ ಬಿ ನಿಮಗೆ ಕೊಟ್ಟಾರೆ ಇಲ್ಲಿ. ಆ್ಯಂಡ್ ನೋಡಿ ಬೋರ್ಡರ್ ಆಯ್ತು, ಒನ್ ಟು ಬೋರ್ಡರ್ ನಮಗೆ ಕೊಟ್ಟಾರೆ ಇಲ್ಲಿ. ನೋಡಿ ನೋಡ್ತೀರಲ್ಲ, ಸೆಂಟ್ರಲ್ ನೋಡಿರಿ, ಕಲರ್ ಕಾಂಬಿನೇಷನ್ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್. ಆ್ಯಂಡ್ ವಿತ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ, ಎಷ್ಟು ಬೇಸ ಕಲರ್ ಕಾಂಬಿನೇಷನ್ ಇರ್ತದೆ ನೋಡ್ರಿ. ಮಧ್ಯದಲ್ಲಿ ಬಂದ ಡಾರ್ಕ್ ನಮಗೆ ಹಿಂಗೆ ಡಿಸೈನ್ ಕೊಟ್ಟಾರ. ಆ್ಯಂಡ್ ಮೆರೂನ್ ಡಿಸೈನ್ ಬಿ ನಮಗೆ ಕೊಟ್ಟಾರ. ಕನ್ನಡವಾರ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲಿಯ ಸಿಲ್ಕ್ ಮಿಲ್ಸ್ಗೆ ನಿಮ್ಗೆ ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಇವತ್ತು ನಮ್ಮ ನಿಮ್ಮ ಸಾರಿಗೆ ತಗೊಂಡು ಬಂದಿನ ಕಲೆಕ್ಷನ್ಗೆ ಬ್ರೈಡಲ್ ಕಲೆಕ್ಷನ್ ಇವತ್ತು ನಾನು ನಿಮ್ಗೆ ನೋಡಿಸ್ತೀನಿ. ಯಾಕಂದರೆ ಇಲ್ಲ all variety sari different pattern ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ collection ಹೆಂಗಿರ್ತದ, different pattern ನಿಮಗೆ ಲಭಿಸ್ತದೆ. ನೀವು ನೋಡ್ತಾ ಇದ್ರಲ್ಲ, ಇವತ್ತು ನಾನು ನಿಮ್ಮ ಸಾರಿಗೆ ತಗೊಂಡು ಬಂದಿನಿ ಬ್ರೈಡಲ್ ಕಲೆಕ್ಷನ್ ಲೈಕ್ ಫ್ರೆಂಡ್ಸ್. ನಾನು ಕೇಳ್ತಿದ್ದೀನಲ್ಲ, ಇಲ್ಲ ಆಲ್ ವೆರೈಟಿ ಸಾಡಿ ಬಿ ಇರ್ತದ. ಅಲ್ಲಿ ನೀವು ನೋಡ್ತಿದ್ರಲ್ಲ, ಸ್ರೈಡಲ್ ಲೆಹಂಗಾ ಬಿ ಇರ್ತದೆ ನಿಮ್ದಲ್ಲಿ ನೋಡಿ. ಸ್ರೈಡಲ್ ಲೆಹಂಗಾ ಆ್ಯಂಡ್ ಬ್ರೈಡಲ್ ಲೆಹಂಗಾ ಬಿ ಇರ್ತದೆ ನಿಮ್ದಲ್ಲಿ. ಆ್ಯಂಡ್ ಇಲ್ಲಿ ಗೌನ್ ಕ್ರಾಪ್ ಟಾಪ್ ಲೆಗೆ ಮನೆ ಸಣ್ಣ ಚಿಕ್ಕವರು ಬ ಬಟ್ಟೆ ಬಿ ಇರ್ತಾವ. ಆಲ್ ವೆರೈಟಿ ಸಾಡಿ ಬಿ ನಿಮಗೆ ಸಿಕ್ಕಿಬಿಡ್ತದ. ಈ ವಿಡಿಯೋ ಯಾರಿಗೆ ನಿಮ್ಗೆ ನಚ್ಚ ಐತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ನಮ್ಮ ವಿಡಿಯೋ ಕಲೆಕ್ಷನ್ ನೋಡ್ತಾ ಇದ್ರಿ ನೋಡಿ, ಬ್ರೈಡಲ್ ಕಲೆಕ್ಷನ್ ನೋಡಿ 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 ಫೈವ್ ಹಂಡ್ರೆಡ್ ಫಿಫ್ಟೀನಿಂದ ಸ್ಟಾರ್ಟ್ ಆಗ್ತದೆ. ನೀವು ನೋಡ್ತಿದ್ರೆ ಎಲ್ಲ ಕಲೆಕ್ಷನ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಹ್ಯಾಂಡ್ ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಬರ್ತದೆ ನಿಮಗೆ, ಮಿಲರ್ ವರ್ಕ್ದು ಡಿಸೈನ್ ಬಿ ಬರ್ತದೆ ನೋಡಿ. ಕಲೆಕ್ಷನ್ ಬ್ರೈಡಲ್ ಕಲೆಕ್ಷನ್ ನೋಡ್ತಿರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ನನಗೆ ಆಲ್ ವೆರೈಟಿ ಸಾಡಿ ನಿಮ್ಮ ಮೇಲೆ ಸಿಕ್ಕಿಬಿಡ್ತದ. ಯಾಕಂದರೆ ನಾ ಇಲ್ಲಿ ಅಜಿತ್ ಜೋನ್ಗೆ ನೀವು ಬಂದು ಒಂದು ಬಾರಿ ವಿಸಿಟ್ ಮಾಡಿ ಫ್ರೆಂಡ್ಸ್, ಇಲ್ಲಿ ಆಲ್ ವೆರೈಟಿ ಸಾಡಿ ಬಿ ಸಿಕ್ಕಿಬಿಡ್ತದೆ. ಯಾಕಂದರೆ ನೀವು ನೋಡ್ತಿದ್ರಲ್ಲ ನೋಡಿ, ಆ್ಯಂಡ್ ಡಿಸೈನ್ ನೀವು ಮಾತಾಡ್ತೀರಲ್ಲ, ಆಲ್ ವೆರೈಟಿ ಡಿಸೈನ್ ಬಿ ನಿಮಗೆ ಸಿಕ್ಕಿಬಿಡ್ತದೆ. ನೀವು ಪ್ಯಾಟರ್ನ್ಗೂ ಮಾಡ್ತಾ ಇದ್ರಲ್ಲ, ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಬರ್ತದೆ ನಿಮಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲಿ ಆಲ್ ವೆರೈಟಿ ಸಾಡಿ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಇಲ್ಲಿ ಬ್ರೈಡಲ್ ಕಲೆಕ್ಷನ್ ಒಂದು ಕಲೆಕ್ಷನ್ ಅಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಇಲ್ಲಿ ನೀವು ನೋಡ್ತಿದ್ರಲ್ಲ ನೋಡಿ, ಡಬಲ್ ದುಪಟ್ಟ ಕಲೆಕ್ಷನ್ ನಿಮ್ಮ ಸಾರಿಗೆ ತಗೊಂಡು ಬಂದೀನಿ. ಆ್ಯಂಡ್ ಬ್ಲೌಸ್ ಬಿ ನೋಡ್ತಿರಲ್ಲ, ಇಲ್ಲ ಡಿಸೈನ್ ವರ್ಕ್ ತೋಡ್ ಬರ್ತದೆ ನೋಡಿ. ದುಪಟ್ಟ ನೋಡ್ತೀರಲ್ಲ, ಇಲ್ಲ ಬಂದ ಕಾಸ ನೆಟ್ಟು ದುಪಟ್ಟ ಬರ್ತದೆ ನಮ್ಮ ತೇಲಿ ನೋಡಿ. ದುಪಟ್ಟ ಮೇಗ ನಮಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಕೊಟ್ಟಾರ. ಆ್ಯಂಡ್ ಚೆಮ್ಕಲ್ ತೋಡಿ ಡಿಫ್ರೆಂಟ್ ಪ್ಯಾಟರ್ನ್ ಬಿ ನಮಗೆ ಲಭಿಸ್ತದೆ ನೋಡ್ರಿ. ಲಟ್ಕನ್ ನೋಡ್ತಿದ್ದೀರಲ್ಲ, ಲಟ್ಕನ್ ಬಿ ಹಿಂಗೆ ನಿಮಗೆ ಬರ್ತದೆ. ಆ್ಯಂಡ್ ಒನ್ ಟೂ ತ್ರೀ ಲಟ್ಕನ್ ಬಿ ಡಿಫ್ರೆಂಟ್ ಪ್ಯಾಟರ್ನ್ ಮೇಲೆ ಲಭಿಸ್ತದೆ. ಸೆಂಟರ್ ನೋಡ್ತಿದ್ದೀರಲ್ಲ, ಪಟ್ಟ ನಮಗೆ ಕೊಟ್ಟಾರ, ಬೆಲ್ಟ್ ಬೆಲ್ಟ್ ಪಟ್ಟಲೆಗೆ ನೋಡಿ. ಡಬಲ್ ದುಪಟ್ಟ ನೋಡ್ತಿದ್ರಲ್ಲ, ದುಪಟ್ಟ ಎಲ್ಲ ನಮ್ಗೆ ಬಂದ್ಗೆ ಇದೆ ನೋಡ್ರಿ. ವೆಲ್ವೆಟ್ ಬಟ್ಟೆದು ಕ್ಲಾತ್ ಏನಿದೆ, ವೆಲ್ವೆಟ್ ಕ್ಲಾತ್ ನಮಗೆ ಬರ್ತದ. ನೋಡ್ತಾ ಇದ್ರಲ್ಲ, ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ, ಡಬಲ್ ದುಪಟ್ಟ ಕಲೆಕ್ಷನ್ ಮೇಲೆ ನಿಮಗೆ ಸಿಕ್ಕಿಬಿಡ್ತದ. ಇಲ್ಲಿ ಗೌನ್ ಕ್ರಾಪ್ ಟಾಪ್ಲೆ ಇಲ್ಲ ಆಲ್ ವೆರೈಟಿ ಸಾಡಿ ಬಿ ನಿಮಗೆ ಸಿಕ್ಕಿಬಿಡ್ತದ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ ನೋಡಿ.
ಬ್ರೈಡಲ್ ಲೆಹಂಗಾ ನೀವು ನೋಡ್ತೀರಲ್ಲ, ರೆಡ್ ಕಲರ್ ಕಾಂಬಿನೇಷನ್ ನೋಡ್ತೀರ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಚೆಮ್ಕಿ ವರ್ಕ್ ತೋಡ್ ಬರ್ತದೆ ಡಿಸೈನ್ ಇಲ್ಲ. ಮ್ಯಾಗಿಂಚಲ್ ಆ್ಯಂಡ್ ಮ್ಯಾಗಿಂಚಲ್ ಕೆಲ ಇಂಚಲ್ ಐತೆ ನಿಮಗೆಲ್ಲ ಡಿಸೈನ್ ವರ್ಕ್ ತೋಡ್ ಬರ್ತದೆ ನೋಡಿ. ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತಾರೆ. ಇಲ್ಲಿ ಬ್ರೈಡಲ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಕೆಲವು ಬಿ ನಮಗೆ ಡಿಸೈನ್ ಪ್ಯಾಟರ್ನ್ ಕೊಟ್ಟರು ನೀವು ನೋಡ್ತಿದ್ರಿ. ನಿಮಗೆ ಅಸ್ತರ್ ಬಿ ನೋಡಿಸ್ತೀನಿ ನಾನು. ಆ್ಯಂಡ್ ಕ್ಯಾಂಕಂಗ್ ಬಿ ನಮಗೆ ಕೊಟ್ಟಾರ ನೋಡಿ. ಅಸ್ತರ್ ಬಿ ನೋಡ್ತಿದ್ರಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಒನ್ ಟು ಅಸ್ತರ್ ಬಿ ನಮಗೆ ಕೊಟ್ಟಾರ ನೋಡಿ. ಯಾಕಂದ್ರೆ ಇಲ್ಲಿ ಆಲ್ ವೆರೈಟಿ ಸಾಡಿ ಮೇಲೆ ಸಿಕ್ಕಿಬಿಡ್ತದ. ನೀವು ನೋಡ್ತಾ ಇದ್ರಲ್ಲ ಕಲರ್ ಡಿಫ್ರೆಂಟ್ ಪ್ಯಾಟರ್ನ್ ಕಲರ್ ನೋಡ್ತೀರ, ಬ್ರೈಡಲ್ ಕಲೆಕ್ಷನ್ ನೋಡ್ತಾ ಇಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡಿದ್ವಲ್ಲ ನೋಡ್ರಿ, ನೆಟ್ ದುಪ್ಪಟ್ಟಾಗ ನಮಗೆ ಕೊಟ್ಟಾರ ನೋಡ್ತೀನಿ. ಡಬಲ್ ದುಪ್ಪಟ್ಟ ಅಂತಾರೆ ಇದ್ರಿಗೆ. ಅಲ್ಲೊಂದು ಕಲೆಕ್ಷನ್ ಐತೆ, ಇಲ್ಲೊಂದು ಬಿ ಒಂದು ಕಲೆಕ್ಷನ್ ಐತೆ ನೋಡಿ. ಎಲ್ಲ ಬಂದ್ಗಸ್ ಐತೆ ಮಿಲ್ದು ಜೋಲರ್ ವರ್ಕ್ ತೊ ನಮಗೆ ಕೊಟ್ಟಾರ. ಇಲ್ಲಿ ವರ್ಕ್ ತೊ ಡಿಸೈನ್ ಕೊಟ್ಟಾರ, ವೆಲ್ವೆಟ್ ಕ್ಲಾತ್ ಬಿ ನಮಗೆ ಕೊಟ್ಟಾರ. ಆ್ಯಂಡ್ ಸೆಂಟರ್ ನೋಡ್ತೀರ, ಬೆಲ್ಟ್ ಪಟ್ಟ ಬಿ ಕೊಟ್ಟಾರ. ಆ್ಯಂಡ್ ಕೆಲ ಮ್ಯಾಗ ಅಂತ ನೋಡ್ತೀರ ಅಲ್ಲ ಪ್ಯಾಟರ್ನ್ ನೋಡಿ. ಇದು ಡಬಲ್ ದುಪಟ್ಟ ಅಂತಾರೆ ಇದ್ರಿಗೆ. ಓನ್ಲಿ ಕೇವಲ ನೀವು ರೇಟ್ ಗುరించి ಮಾತಾಡ್ತೀನಿ, ಸ್ಟಾರ್ಟಿಂಗ್ ರೇಟ್ ನಾವು ಕೇಳಿ ನಿಮಗೆ ಮೆಣಸಿನ ಬಿ ಮಾಡೀನಿ. ನಿಮಗೆ ತಕ್ಲೀಫ್ ಆದರೆ ನಮಗೆ ನಾವು ಕಾಲ್ ಮಾಡಿ ಸ್ಕ್ರೀನ್ ಮೇಲೆ ಯಾವ್ದಾಯ್ತು ನಂಬರ್ ನಿಮಗೆ ಕಾಣಿಸ್ತಿದಲ್ಲ, ಆ ನಂಬರ್ಗೆ ಕಾಲ್ ಮಾಡಿ ಕಾಲ್ ಕಾಂಟ್ಯಾಕ್ಟ್ ಮಾಡಿ ಅದು ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನಾವು ನೋಡ್ತಿದ್ದಲ್ಲ ಆ್ಯಂಡ್ ಕಲರ್ ಕಾಂಬಿನೇಷನ್ ನೋಡ್ತೀವಿ, ಎಷ್ಟು ಬೇಸ ಕಲರ್ ಬೇಸ ಕೊಟ್ಟಾರ. ವಿತ್ ಮ್ಯಾನುಫ್ಯಾಕ್ಚರಿಂಗ್ ಬಿ ನಮ್ಮ ತಲೆ ಆಗ್ತದ. ಯಾಕಂದ್ರೆ ಫ್ರೆಂಡ್ಸ್ ನಾನು ಕೇಳ್ತೀನಿ ಅಲ್ಲ, ಆಲ್ ವೆರೈಟೀಸ್ ಆಡಿ ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆ ಲಭಿಸ್ತದ. ನೋಡ್ತಿದ್ರಲ್ಲ ನೋಡಿ, ಡಿಸೈನ್ ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಕೊಟ್ಟಾರ ಆ್ಯಂಡ್ ವರ್ಕ್ ಬಿ ನಮಗೆ ಕೊಟ್ಟಾರ. ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಚಮ್ಕಿ ದ್ವಾರ ನೀವು ನೋಡ್ತಿರಲ್ಲ, ವೆಲ್ವೆಟ್ ಬಟ್ಟೆ ಬಿ ನಮಗೆ ಕೊಟ್ಟಾರ ನೋಡಿ. ವೆಲ್ವೆಟ್ ಬಟ್ಟೆ ನಿಮ್ಗೆ ತೇಲಿ ಬರ್ತಾರೆ ಫ್ರೆಂಡ್ಸ್, ನಾನು ಕೇಳ್ತೀನಿ ಅಲ್ಲ. ಬೋರ್ಡರ್ ವರ್ಕ್ ದೊಡ್ಡ ಬಿ ನಿಮಗೆ ಕೊಟ್ಟಾರ ಇಲ್ಲಿ. ಆ್ಯಂಡ್ ನೋಡಿ ಬೋರ್ಡರ್ ಆಯ್ತು, ಒನ್ ಟು ಬೋರ್ಡರ್ ನಮಗೆ ಕೊಟ್ಟಾರ ಇಲ್ಲಿ. ನೋಡಿ ನೋಡ್ತೀರ ಸೆಂಟ್ರಲ್ ನೋಡಿರಿ, ಸೆಂಟರ್ ಬಗ್ಗೆ ನಮಗೆ ಡಿಸೈನ್ ಕೊಟ್ಟಾರ. ಬೆಲ್ಟ್ ತಲೆಗೆ ಸೆಂಟ್ರಲ್ ನಿಮಗೆ ಬರ್ತದೆ. ಇಲ್ಲಿ ದುಪಟ್ಟ ಬಂದ ಕಾಸ ಇಲ್ಲ ನಮಗೆ ನೆಟ್ ದುಪಟ್ಟ ಬರ್ತದೆ. ನೆಟ್ ದುಪಟ್ಟ ಮೇಲೆ ಬ್ಲೌಸ್ ಬಿ ನಿಮಗೆ ಬರ್ತದೆ. ಅಂದ್ರೆ ಇಲ್ಲಿ ಸಾಡಿ ನಿಮಗೆ ಸೆಲೆಕ್ಷನ್ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀನಿ ನೋಡಿ. ನೋಡಿ ಕಲರ್ ಕಾಂಬಿನೇಷನ್ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಆ್ಯಂಡ್ ವಿತ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ, ಎಷ್ಟು ಬೇಸ ಕಲರ್ ಕಾಂಬಿನೇಷನ್ ಇರ್ತದೆ ನೋಡ್ರಿ. ಮಧ್ಯದಲ್ಲಿ ಬಂದ ಡಾರ್ಕ್ ನಮಗೆ ಹಿಂಗೆ ಡಿಸೈನ್ ಕೊಟ್ಟಾರ ಆ್ಯಂಡ್ ಮೆರೂನ್ ಡಿಸೈನ್ ಬಿ ನಮಗೆ ಕೊಟ್ಟಾರ. ಸೆಂಟರ್ ನೋಡ್ತಿದ್ರಲ್ಲ, ವಾ ಮ್ಯಾಗಿಂದಲ್ ಕೆಲ ಸೆಂಟರ್ ನೋಡಿ, ಕೆಳಗೆ ಬಿ ನಮಗೆ ಡಿಸೈನ್ ಪ್ಯಾಟರ್ನ್ ನಮಗೆ ಲಭಿಸ್ತದ. ಆ್ಯಂಡ್ ವಾಜಿದ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿ ನಿಮ್ಗೆ ಗೊತ್ತಾ ನೋಡ್ರಿ. ಕೆಳಗಿಂಚಲ್ ನಾವು ಬೋರ್ಡನ್ನು ಮಾತಾಡಿದಲ್ಲ ಫೈವ್ ಸೆಂಟಿಮೀಟರ್ ನಿಮಗೆ ಬರ್ತದೆ. ಇಲ್ಲ ಕೆಲವು ಜ್ಯುವೆಲರಿ ಫೈವ್ ಸೆಂಟಿಮೀಟರ್ ಬರ್ತದೆ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇದ್ರಲ್ಲ ನೋಡ್ರಿ, ಎಂಬ್ರಾಯ್ಡಿಂಗ್ ಡಿಸೈನ್ ನೆಕ್ಸ್ಟ್ ಚೆಮ್ಕಿಲ್ ದ್ವಾರ ನಮ್ಗೆ ಹಿಂಗೆ ಪ್ಯಾಟರ್ನ್ ನಮಗೆ ಲಭಿಸ್ತದೆ ನೋಡ್ರಿ. ಮೊತ್ತ ಬಂದ್ಗಾಯ್ಸ್ ಐತೆ, ವೆಲ್ವೆಟ್ ಬಟ್ಟೆದ ನಮಗೆ ಕ್ಲಾತ್ ಬರ್ತದೆ ನೋಡ್ರಿ. ವೆಲ್ವೆಟ್ ಬಟ್ಟೆ ಮೇಲೆ ಬರ್ತದೆ ನಿಮ್ಮ ತಲೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಮೇಲೆ ನಮಗೆ ಲಭಿಸ್ತದೆ. ವಿತ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟು ನಮಗೆ ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆ ಲಭಿಸ್ತದೆ. ಯಾಕಂದ್ರೆ ಅಜಿತ್ ಜೋನ್ಗೆ ಬಂದು ಒಂದ್ಸರಿ ವಿಸಿಟ್ ಮಾಡ್ತಿದ್ದೀರ ಇದು ನಾನು ಕೇಳಿದೀನಲ್ಲ. ಇಲ್ಲಿ ಬಂದ್ಗೇಸಿ ನಾವು ನಮ್ಮ ಕಸ್ಟಮರ್ ಬಿ ಇಲ್ಲಿ ಲೈವ್ ಕುಂದ್ಗಾಸಿ ಸೆಲೆಕ್ಷನ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ವೀಡಿಯೋ ನಾವು ಮತ್ತೆ ಮಾಡ್ತೀವಿ, ಮತ್ತೆ ಕಲೆಕ್ಷನ್ ತಗೊಂಡು ಬಂದೀವಿ. ಅಂದವರೆಗೂ ಧನ್ಯವಾದ, ನಮಸ್ಕಾರ.